ಪ್ರೀತಿಯ ಸ್ನೇಹಿತರಿಗೆ ನಮಸ್ಕಾರಗಳು. ranebennuriನ ನಮ್ಮ ಕೃಷ್ಣಮೃಗ ಅಭಯಾರಣ್ಯದ ಮತ್ತೊಂದು ವಿಶಿಷ್ಟ ಕಾಡು ಹಣ್ಣಿನ ಮಾಹಿತಿಯನ್ನ ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೀನಿ. ಜೀವಸತ್ವಗಳು, ಖನಿಜಾಂಶಗಳು ಸಮೃದ್ಧವಾಗಿರುವ ಈ ಕಾಡು ಹಣ್ಣಿನ ಹೆಸರೇ ಕಾರೆ ಹಣ್ಣು ಅಂತ. ಮನುಷ್ಯನ ಅನೇಕ ರೋಗಗಳನ್ನ ಗುಣಪಡಿಸಬಲ್ಲ ಅಗಾಧ ಸಾಮರ್ಥ್ಯವನ್ನ ಹೊಂದಿರುವ ಈ ಹಣ್ಣು ನಮ್ಮ ಕೃಷ್ಣಮೃಗ ಅಡವಿಯ ಒಂದು ಕಡೆ ಅತ್ಯಂತ ಹೇರಳವಾಗಿ ಈ ಸಲ ಕಂಡು ಬಂದಿದೆ. ಪ್ರಕೃತಿದತ್ತವಾಗಿ ಸಿಗುವಂತಹ ಈ ಹಣ್ಣುಗಳು ಇತ್ತೀಚಿನ ದಿನಮಾನಗಳಲ್ಲಿ ಕಣ್ಮರೆಯಾಗುತ್ತಿರುವಂತದ್ದು ಬೇಸರದ ಸಂಗತಿ. ಈ ಕಾರೆ ಹಣ್ಣಿನ ಅತ್ಯಂತ ಪ್ರಮುಖವಾದ ಉಪಯೋಗ ಅಂದ್ರೆ ಮಾನವನ ದೇಹದಲ್ಲಿ ಕುಂಠಿತವಾಗುವಂತಹ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸುವುದು. ವಿಟಮಿನ್ ಸಿ ಹಾಗೂ ಇತರ ಉತ್ಕರ್ಷಣ ನಿರೋಧಕಗಳು ನಮ್ಮ ರಕ್ಷಣಾ ವ್ಯವಸ್ಥೆಯನ್ನ ಬಲಪಡಿಸುತ್ತದೆ. ಈ ಹಣ್ಣಿನಲ್ಲಿ ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನ ಸುಧಾರಿಸುವುದು ಅಷ್ಟೇ ಅಲ್ಲದೆ ಮಲಬದ್ಧತೆಯನ್ನ ತಡೆಗಟ್ಟುವ ಶಕ್ತಿ ಅಡಗಿದೆ. ವಿಟಮಿನ್ ಸಿ ಕೂಡ ಅತ್ಯಂತ ಹೇರಳವಾಗಿರುವ ಈ ಹಣ್ಣಿನಲ್ಲಿ ಚರ್ಮದ ಆರೋಗ್ಯಕ್ಕೆ ಈ ಹಣ್ಣು ಸಹಕಾರಿಯಾಗುತ್ತದೆ. ಜುಲೈ ತಿಂಗಳಿಂದ ಆಗಸ್ಟ್ ಸೆಪ್ಟೆಂಬರ್ ತಿಂಗಳವರೆಗೆ ಕಾರೆ ಹಣ್ಣುಗಳು ನಮ್ಮ ಅಡವಿಯಲ್ಲಿ ಲಭ್ಯವಿರುತ್ತದೆ. ಮೈತುಂಬಾ ಮುಳ್ಳುಗಳಿಂದ ಆವೃತವಾಗಿರುವ ಈ ಕಾರೆ ಗಿಡವು ದೊಡ್ಡದಾಗುತ್ತಿದ್ದಂತೆ ಮುಳ್ಳುಗಳು ಅತಿ ಬಲಿಷ್ಠವಾಗಿರುತ್ತದೆ. ಮೊದಲು ಹಸಿರು ಕಾಯಿಗಳು ಬಿಟ್ಟು ನಂತರ ಆ ಹಸಿರು ಹಳದಿ ಬಣ್ಣವಾಗಿ, ಅನಂತರ ಕಾಫಿ ಬಣ್ಣಕ್ಕೆ ತಿರುಗಿ ತುಂಬಾ ಸಿಹಿಯಾಗಿ ಈ ಹಣ್ಣು ಕಂಡು ಬರುತ್ತದೆ. ಇದರ ಬೇರು, ಎಲೆ, ಕಾಂಡ, ಹೂವು ಎಲ್ಲವೂ ಕೂಡ ಔಷಧಿಯ ಗುಣಗಳನ್ನ ಹೊಂದಿದೆ. ಕಾರೆ ಎಲೆಯ ಕಷಾಯವನ್ನ ಗಾಯವಾದ ಜಾಗಕ್ಕೆ ಹಚ್ಚಿದರೆ ಗಾಯ ಕೂಡ ಮಾಯವಾಗುತ್ತದೆ. ತುಂಬಾನೇ ಪೌಷ್ಟಿಕಾಂಶಗಳಿರುವ ಹಾಗೂ ಶಕ್ತಿವರ್ಧಕ ಆಹಾರ ಸಾಮರ್ಥ್ಯವನ್ನ ಹೊಂದಿರುವ ಈ ಕಾರೆ ಗಿಡ ಬಯಲು ಸೀಮೆಯ ಕುರುಚಲು ಕಾಡುಗಳಲ್ಲಿ ಹೆಚ್ಚಾಗಿ ಕಂಡುಬರುತ್ತದೆ. ಪ್ರಕೃತಿದತ್ತವಾಗಿ ಅಡವಿಯಲ್ಲಿ ಸಿಗುವ ಇಂತಹ ಎಷ್ಟೋ ಬಡವರ ಹಣ್ಣುಗಳು ಕಣ್ಮರೆಯಾಗುತ್ತಿರುವಂಥದ್ದು ಕಳಕಳಿಯ ವಿಚಾರ. ಅಡವಿಯ ಹಣ್ಣುಗಳ ಗಿಡಗಳನ್ನ ಉಳಿಸಿ ಬೆಳೆಸುವ ಕಡೆಗೆ ನಾವೆಲ್ಲ ಆಸಕ್ತಿ ತೋರಬೇಕಿದೆ. ನಿಮಗ್ಯಾರಿಗಾದ್ರೂ ಈ ಹಣ್ಣು ಬೇಕಿದ್ದಲ್ಲಿ ನಮ್ಮ ಕೃಷ್ಣಮೃಗ ಅಭಯಾರಣ್ಯದ ಮಲ್ಲಜ್ಜಿ ಗುಡ್ಡದಲ್ಲಿ ಅತ್ಯಂತ ಹೇರಳವಾಗಿ ಒಂದು ಗಿಡದಲ್ಲಿ ಬಿಟ್ಟಿದೆ. ಒಮ್ಮೆ ಭೇಟಿ ಕೊಡಿ.